ಓಯ್ ಆದಿಶಕ್ತಿ ಮಾತೆ, ನಾವಿಬ್ಬರು ಜೋಡೆತ್ತಿನಂತೆ ಸಂಸಾರದ ಬಂಡಿಯನ್ನು ಸಾಗಿಸುತ್ತಿದ್ದುದು ನಿನಗೆ ಸಹಿಸುವ ಶಕ್ತಿ ಇಲ್ಲವೇ ತಾಯಿ? ಯಾರು ಏನು ಮಾಡಿದರು ಲಕ್ಷ್ಮಿ? ಯಾರು ನನ್ನ ಮನೆಗೆ ಬಂದಿರಬಹುದು? ಇದು ಆ ಕಾಮರಾಜನ ಕಾರಸ್ಥಾನವೇ ಇರಬೇಕು. ಲೇ ಕಾಮ, ನನ್ನ ಮೇಲಿನ ಸೇಡಿಗಾಗಿ ನನ್ನ ಬಾಯಿಯ ನನ್ನ ಜ್ಯೋತಿಯನ್ನೇ ಆರಿಸಿದೆಯಾ? ಕಾಡು ಕೊಡಲೆ, ನೀನು ಬಿಟ್ಟು ಹೋದ ಈ ಕೊಡಲಿಯಿಂದ ನಿನ್ನ ರುಂಡವನ್ನು ಕಡಿದು ನಿನ್ನ ಪಾಪದ ಒಂದೊಂದು ನನ್ನ ನಾಡಿಗಳನ್ನು ಸತ್ತ ನನ್ನ ಹೆಂಡತಿಯ ದೇಹದ ಮುಂದೆ ತಂದು ಇಡುವರೆಗೂ ನನ್ನ ಲಕ್ಷ್ಮಿಯ ಅಂತ್ಯಕ್ರಿಯೆ ಮಾಡುವುದಿಲ್ಲ. ಇದು ಈ ರಾಮನ ಪ್ರತಿಜ್ಞೆ.
Mister Ramanna, you are under arrest.
Sir, ಕಾರಣ ತಿಳಿದುಕೊಳ್ಳಬಹುದು?
ಕಾರಣ ನೋಡು ರಮಣ, ನಿನ್ನ ಹೆಂಡತಿಯು ನಿಮ್ಮ ಸಹೋದರೊಂದಿಗೆ, ಛೆ, ಹೇಳಲು ನನಗೆ ಅಸಹ್ಯವೆನಿಸುತ್ತದೆ.
ಸರ್, ಇಲ್ಲಿವರೆಗೂ ನಮ್ಮ ಮನೆಯಲ್ಲಿ ಅಸಹ್ಯ ಪಡುವಂತ ಕೆಲಸಗಳು ಯಾವುದೂ ನಡೆದಿಲ್ಲ ಸರ್.
ನೋಡು ರಮಣ, ಬೆಕ್ಕು ಕದ್ದು ಮುಚ್ಚಿ ಹಾಲು ಕುಡಿದರೆ ಒಂದಲ್ಲ ಒಂದು ದಿವಸ ಗೊತ್ತಾಗಲೇಬೇಕು. ಅದರಂತೆ ನಿನ್ನ ಹೆಂಡತಿಯು DSP ಸಾಹೇಬ್ರೊಂದಿಗೆ ಅನೈತಿಕ ಸಂಬಂಧ ಇಟ್ಟುಕೊಂಡಿದ್ದಳೆಂದು, ಅದನ್ನು ನಿನ್ನ ಕಣ್ಣಿಗೆ ನೋಡರಾದಕ್ಕೆ ನೀನೇ ನಿನ್ನ ಹೆಂಡತಿಯನ್ನು ಕೊಡ್ಲಿಂದ ಕೊಚ್ಚಿ ಕೊಲೆ ಮಾಡಿದೆಯೆಂದು ನಮ್ಮ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ ತಿಳಿಸಿದ್ದಾರೆ.
ಯಾವುದಕ್ಕೋಸ್ಕರ ಸರ್? ನನ್ನ ತಮ್ಮ ಅನೈತಿಕ ಸಂಬಂಧ ಇಟ್ಟುಕೊಂಡಿದ್ದಾನೆಂದು ಮತ್ತು ನಾನು ಕೊಲೆ ಮಾಡಿದ್ದೇನೆಂದು ಯಾರು ನಿಮಗೆ ತಿಳಿಸಿ ಹೇಳಿದರು?
ನೀವೇ ಕೊಲೆ ಮಾಡಿದ್ದೀರೆಂದು ಕಾಮರಾಜರ ಗೌಡರ ಆಳು ಮಗ ಕಾಳ ಫೋನ್ ಮಾಡಿ ತಿಳಿಸಿದ್ದಾನೆ. ಅಷ್ಟೇ ಅಲ್ಲ, ನಿನ್ನ ಹೆಂಡತಿಯನ್ನು ಕೊಡ್ಲಿಂದ ಕೊಚ್ಚಿದೆ ಸಾಯಿಸಿದೆಂದು ಸಾಕ್ಷಿ ಹೇಳಿದ್ದಾನೆ.
ಸರ್, ಎಂತ ಕಲಿಯುಗ ಸರ್ ಇದು! ಸುಳ್ಳಿಗೆ ಸತ್ಯದ ಲೇಪನ ಹಚ್ಚಿ ಸತ್ಯವನ್ನೇ ಸಮಾಧಿ ಮಾಡಲು ಹೊರಟಿದೆ ಈ ಸಮಾಜ. ಸಾಹೇಬ್ರೆ, ಒಬ್ಬ ಸುಳ್ಳಿನ ತಾಯಿಗಂಡನ ಕಪ್ಪುಣಕ್ಕೆ ಕೈ ಒಡ್ಡಿ ಸತ್ಯವನ್ನೇ ಸುಳ್ಳು, ಅನ್ಯಾಯ, ಅನೀತಿ ಎಂಬ ಮುಳ್ಳು ಕಂಟೆಯನ್ನು ಒಟ್ಟಿ ಸತ್ಯವನ್ನೇ ಸಮಾಧಿ ಮಾಡಲು ಹೊರಟಿದೆ ನಿಮ್ಮ ಕಾನೂನು.
ರಾಮಣ್ಣ, ಬಾಯಿ ತೊಳೆದುಕೊಂಡು ಮಾತನಾಡು. ಕರ್ತವ್ಯವೇ ನನ್ನ ಜೀವನ, ಸತ್ಯವೇ ನನ್ನ ಉಸಿರು, ಧೈರ್ಯವೇ ನನ್ನ ಮೈಯಲ್ಲಿ ಹರಿಯುವ ರಕ್ತ, ಧರ್ಮವೆಂಬ ನನ್ನ ಮನೆ ದೇವರು. ಕಾಯಕೊಬ್ಬ ಸಿಗಡಿಕಾಯನ್ನು ಬೆನ್ನಿಗೆ ಕಟ್ಟಿಕೊಂಡು ಈ ಭ್ರಷ್ಟಾಚಾರ ಎಂಬ ಹೊಲಸು ಸಮುದ್ರದಲ್ಲಿ ಈಜುತ್ತಿದ್ದಾನೆ. ನೋಡು ರಾಮಣ್ಣ, ನನ್ನ ಮೇಲಿನ ಅಧಿಕಾರಿಗಳು ನಿನ್ನನ್ನು ಬಂಧಿಸಿ ಕರೆದುಕೊಂಡು ಬಾ ಅಂತ ವಾರ್ನ್ ಮಾಡಿದ್ದಾರೆ. ಅದು ನನ್ನ ಕರ್ತವ್ಯ.
ಕರ್ತವ್ಯ, ಕರ್ತವ್ಯ, ಕರ್ತವ್ಯ! ಎಲ್ಲಿದೆ ಕರ್ನಾಟಕದಲ್ಲಿ ಕರ್ತವ್ಯ? ಕಾನೂನಿನ ಕಣ್ಣಿಗೆ ಸುಣ್ಣದ ನೀರು ಸುರಿದು ಕೋಟಿ ಕಪ್ಪು ಹಣ ಗಳಿಸಿ ಬಂಗಾರದ ಖರೀದವನ್ನೇ ಜೋಳದ ರಾಶಿಯಂತೆ ಮನೆಯಲ್ಲಿ ಇಟ್ಟು ಹೊಟ್ಟಿ ರಾಜಕಾರಣಿಗಳನ್ನು ಮತ್ತು ತಿಮಿಂಗಲ ಅಧಿಕಾರಿಗಳನ್ನು ಬಂಧಿಸುವ ತಾಕತ್ತು ನಿಮ್ಮ ಕಾನೂನಿಗಿದೆ ಸರ್? ಕಾನೂನು ಕಾಪಾಡುವ ಕರ್ತವ್ಯದ ಅಧಿಕಾರಿಗಳು ಸಣ್ಣ ಕಂದಮ್ಮಗಳನ್ನು, ಹೆಣ್ಣುಗಳನ್ನು ಪುಸಲಾಯಿಸಿಕೊಂಡು ನಿರ್ಜನ ಪ್ರದೇಶದಲ್ಲಿ ಹೋಗಿ ಮನ ಬಂದಂತೆ ಅನುಭವಿಸಿ ವಿಕೃತ ಕಾಮುಕ ಕೀಚಕರನ್ನು ಬಂಧಿಸುವ ತಾಕತ್ತಿದೆಯಾ ನಿಮ್ಮ ಕಾನೂನಿಗೆ? ಈ ಸಮಾಜದಲ್ಲಿ ಇಂದಿನ ಧೀಮಂತ ಧನಿಕರು ದಿನನಿತ್ಯ ಬಡವರ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ ಮಾಡುವ ಧನಿಕರನ್ನು ಬಂಧಿಸುವ ತಾಕತ್ತಿದೆಯಾ ನಿಮ್ಮ ಸರ್ಕಾರಕ್ಕೆ? ಹೇಳಿ ಸರ್, ಹೇಳಿ.
ನೋಡು ರಾಮಣ್ಣ, ನಮ್ಮ ಕಾನೂನಿನ ಮುಂದೆ ಅಣ್ಣ, ತಮ್ಮ, ಬಂಧು ಬಳಗ, ಸ್ನೇಹ, ಪ್ರೀತಿ ಎಂಬ ಮಮಕಾರದ ಒಡಲು ಮೆರೆಯುತ್ತಿದೆ. ನೋಡು ರಾಮಣ್ಣ, ನೀನೇ ಕೊಲೆ ಮಾಡಿದೆಂದು ಸಾಕ್ಷ್ಯಾಧಾರ ಸಿಕ್ಕಿದೆ. ಹೇ ಪೊಲೀಸ್, ತೊಡಿಸಿವರ ಕೈಗೆ ಬೇಡಿ.
ಲಕ್ಷ್ಮಿ, ಸತ್ಯ ಏನೆಂಬುದು ನಿನಗೆ ಮಾತ್ರ ಗೊತ್ತು. ನಿನ್ನ ಸಾವಿಗೆ ಕಾರಣ ಯಾರೆಂಬುದು ನಿನ್ನ ಹೃದಯಕ್ಕೆ ಮಾತ್ರ ಗೊತ್ತು, ಈ ಸಮಾಜಕ್ಕೆ ಗೊತ್ತು. ಆದರೆ ಈ ಸಮಾಜ ಆರು ಕೊಟ್ರ ಅತ್ತ ಕಡೆ, ಮೂರು ಕೊಟ್ರ ಇತ್ತ ಕಡೆ. ಲಕ್ಷ್ಮಿ, ಈ ಸಮಾಜ
ನೋಡು ರಾಮಣ್ಣ, ಅದು ಕೋರ್ಟ್ ತೀರ್ಮಾನ ಮಾಡುತ್ತದೆ. ಸುಮ್ಮನೆ ನನ್ನ ಜೊತೆ ನಡಿ. ಏ ಪಿಸಿ, ಕರೆದುಕೊಂಡು ನಡೀರಿ ಇವರನ್ನ. ಈ ಬಾಡಿನ ಪೋಸ್ಟ್ ಮಾರ್ಟಂಗೆ ಕಳಿಸಿ.
ನಗುತೈತಿ ದೈವ ಅಲ್ಲಿ, ಅಳುತೈತಿ ಜೀವ ಇಲ್ಲಿ. ನಗುತೈತಿ ದೈವ ಅಲ್ಲಿ, ಅಳುತೈತಿ ಜೀವ ಇಲ್ಲಿ. ವಿಧಿಯಾದ ಬಲ್ಲೂರರ ಮಾನವ, ವಿಧಿಯಾದ ಬಲ್ಲೂರರ ಮಾನವ. ನಗುತೈತಿ ದೈವ ಅಲ್ಲಿ, ಅಳುತೈತಿ ಜೀವ ಇಲ್ಲಿ. ನಗುತೈತಿ ದೈವ ಅಲ್ಲಿ.